ಅಲ್ಲ, ಈಕೆ ನನ್ನ ಅಷ್ಟು ಇಷ್ಟಪಡ್ತಾಳನ? ನೋಡೋಕ್ಕೇನೋ ಚಂದ ಅದಾಳ, ನನಗೂ ಇಷ್ಟನ. ಆದ್ರೆ ಇವ್ರವ್ವ ಮಾಡಿರೋ ಮೋಸಕ್ಕೆ ನಾ ಮದುವೆ ಆಗಬಾರ್ದು ಅನ್ನೋದಷ್ಟೇ ಕಾರಣ. ಅಲ್ಲ, ತಾಯಿ ತಂದೆ ಮಾಡಿದ ಮೋಸಕ್ಕೆ ಮಕ್ಳು ಯಾಕೆ ಬಲಿಯಾಗಬೇಕು? ಇಲ್ಲ, ಇವ್ರ ತಾಯಿ ತಂದೆ ಕೆಟ್ಟಿರ್ಬೋದು, ಈಕೆ ಇಲ್ಲಲ್ಲ. ನಾನು ಈಕಿನ ಇಷ್ಟಪಟ್ಟು ಮದುವೆ ಆಗೋದು. ನನಗೋಸ್ಕರ ಸಾಯಕ್ಕೆ ತಯಾರಾಗಿದ್ದಾಳಂದ್ರೆ. ಜಾನವಿ, ಜಾನವಿ.
ಏನು ಅಮ್ಮ? ಅಮ್ಮ.
ಜಾನವಿ, ಏನಾದರೂ ತ್ರಾಸಾಗ್ತಾ ಇದೆಯಾ? ಮತ್ತೆ ಹಾಸ್ಪಿಟ್ಲಿಗೆ ಹೋಗೋಣ?
ಬೇಡ, ನನಗೆ ಹಾಸ್ಪಿಟ್ಲಿಗೆ ಹೋಗಕ್ಕೆ ಇದಾಗತ್ತಿಲ್ಲ, ನಾನು ಇಲ್ಲೇ ರೆಸ್ಟ್ ಮಾಡ್ತೀನಿ, ಪರವಾಗಿಲ್ಲ ಬಿಡು. ನನ್ನ ನನ್ನ ಊರಿಗೆ ಕಳಿಸ್ಬಿಡು, ನಾನು ಹೋಗ್ತೀನಿ. ನಮ್ಮ ಅಮ್ಮನ ಬರಕ್ಕೆ ಹೇಳಿ ನನ್ನ ಊರಿಗೆ ಕಳಿಸ್ಬಿಡು ಮಂಜು.
ಜಾನ್ವಿ, ಹೇಳಿಲಿ ಮೇಲೆ.
ಏನು?
ಜಾನ್ವಿ, ನಿಜವಾಗ್ಲೂ ನನ್ನ ಮನಸಾರೆ ನೀನು ಇಷ್ಟಪಡಕತ್ತೀಯ? ಹ್ಞೂ, ನೀನು ನನ್ನ ಮದುವೆ ಆದರೆ ಚೆನ್ನಾಗಿರ್ತೀಯ? ಅಲ್ಲ, ನಮ್ಮಮ್ಮನ್ನದು ಚೆನ್ನಾಗಿ ನೋಡ್ಕೋತೀಯ ಅಂತ.
ಹ್ಞೂ, ನನಗೆ ಅತ್ತೆ ಅಂದರೆ ಭಾಳ ಇಷ್ಟ. ಯಾಕ ನಿಂಗೆ ಗೊತ್ತಿಲ್ಲನ? ನಮ್ಮವ್ವ ಅಮ್ಮನ ಮನೆಗೆ ಹೋಗಂದ್ರು ನಂಗೆ ಅತ್ತೆ ಅಂದರೆ ಇಷ್ಟ ಅಂತಾನೆ ನಾನು ಇಲ್ಲಿ ಬಂದಿದ್ದು. ಅತ್ತೆನ ನನ್ನ ತಾಯಿಗತೆ ನೋಡ್ಕೋತೇನೆ ನಾನು.
ನಮ್ಮ ಅವ್ವನ್ನ ನೀ ತಾಯಿಗತೆ ನೋಡ್ಕೋತಾನಂದೆಲ್ಲ, ಅದ ನನಗೆ ಖುಷಿ ಆಯ್ತು. ಆತು, ನನಗೂ ನೀನು ಇಷ್ಟನ. ನನಗೆ ನಿನ್ನ ಮ್ಯಾಲೆ ಮನಸ್ಸಿತ್ತು, ಆದ್ರೆ ನಿಮ್ಮವ್ವ ಮಾಡಿರೋ ಅನಾಚಾರಕ್ಕೆ ನನಗೆ ಒಪ್ಕೊಳಕ್ಕೆ ಆಗತ್ತಿರ್ಕಿಲ್ಲ. ಈಗೂ ಮನಸ್ಸಿಲ್ಲ. ನಿಮ್ಮ ಅವ್ವನ ನೋಡಿದ್ರೆ ನಂಗೆ ಇಷ್ಟನೇ ಆಗೋದಿಲ್ಲ. ನಿನ್ನ ಮುಂದೆ ಇದ್ದದ್ದು ಇದ್ದಂಗೆ ಹೇಳ್ತೀನಿ. ಯಾಕಂದ್ರೆ ನಮ್ಮ ಅವ್ವಗೆ ಮಾಡಿರೋ ತೊಂದ್ರೆಗೆ ನಿಮ್ಮ ಅವ್ವನ ನೋಡ್ರೆ ನಂಗೆ ಆಗೇ ಬರೋದಿಲ್ಲ. ಆದ್ರೆ ನಿನ್ನ ನಿಮ್ಮ ಅವ್ವ ಮಾಡಿರೋ ತಪ್ಪಿಗೆ ನೀನೇನು ಮಾಡ್ತಿ? ಅದಕ್ಕೆ ನೀನಂದ್ರೆ ನಂಗೆ ಭಾಳ ಇಷ್ಟ. ನಿನ್ನನ್ನು ಮದುವೆ ಆಗ್ತೀನಿ ನಾನು.
ನಿಜ ಹೇಳಕತ್ತೀಯ? ನೀನು ನನ್ನ ಮದುವೆ ಆಗ್ತೀಯಾ?
ಹ್ಞೂ, ಮದುವೆ ಆಗ್ತೀನಿ. ಅವ್ವ ಅಪ್ಪ ನಿಮ್ಮ ಮನೆಗೆ ಮಾತಾಡಕ್ಕೆ ಹೋಗಿದ್ದಾರೆ. ಹ್ಞೂ, ನಿನ್ನನ್ನು ನನಗೆ ಕೊಡ್ತೀರನ ಅಂತ ಕೇಳಕ್ಕೆ ಹೋಗಿದ್ದಾರೆ.
ಹೌದಾ? ಅಯ್ಯೋ, ನನಗೆಷ್ಟು ಖುಷಿ ಆಗತೈತಿ. ಅಲ್ಲ, ನನ್ನನ್ನ ಕೇಳಕ್ ಹೋಗಿದಾರ? <laughs> ನನ್ನ ಬಲೆಗೆ ಬಿದ್ದಾಯ್ತು. <laughs> ಇನ್ನು ಮುಂದಿದೆ, ಇನ್ನು ಮುಂದಿದೆ ಆಟ. ಶಾರದಿ, ನಮ್ಮವ್ವನ ನರಳು ಹಂಗೆ ಮಾಡಿದ್ದಲ್ಲ, ಹಂಗ ನಿನ್ನ ನಿನ್ನ ಮತ್ತು ಮನೆಯವ್ರನ್ನೆಲ್ಲಾನು ಬೀದಿಗೆ ತಳ್ಳಿಲ್ಲ ಅಂದರೆ ನನ್ನ ಹೆಸರು ಜಾನ್ವಿನೇ ಅಲ್ಲ. ತಿಳ್ಕೊಂಡಿರ್ಬೇಕು ನೀನು. ತಿಳ್ಕೊಂಡಷ್ಟು ಸುಲಭದ ಹುಡುಗಿ ನಾನು ಅಲ್ಲೇ ಅಲ್ಲ. ಎಷ್ಟು ಇದೈತೋ ನನಗೆ ಹಠ, ಅಷ್ಟು ಕೆಟ್ಟ ಬುದ್ಧಿನೂ ಐತೆ ನನಗೆ. ನಿನ್ನ ಮಗನ ಮದುವೆ ಆಗೋದು ನೀನು ಆಟ ಆಡ್ಸಕ್ಕ, ಆಟ ಆಡ್ಸದ್ಮೇಲೆ ಇರೋದು ನಿನಗೆ ಮಾರಿ ಹಬ್ಬ. ಹಂಗಾದ್ರೆ ನಿನ್ನ ಮನಸ್ಸಲ್ಲೂ ನಾನಿದ್ದೀನಿ.
ಹಾಂ, ಆದ್ರೆ ಅವಾಗಿರಲಿಲ್ಲ. ನನಗೋಸ್ಕರ ನೀನು ಯಾವಾಗ ವಿಷ ಕುಡ್ದ್ಯೋ, ನನ್ನನ್ನೇ ಮದುವೆ ಆಗಬೇಕು ಅಂತ ನೀನು ವಿಷ ಕುಡ್ದಲ್ಲ, ಆವಾಗಲೇ ನೀನು ನನ್ನ ಮನಸ್ಸಲ್ಲಿ ಬಂದದ್ದು. ಆದರೆ ಮದುವೆ ನಿನ್ನೇ ಆಗಬೇಕು ಅಂತ. ಯಾಕಂದ್ರೆ ನಾವು ಪ್ರೀತಿಸೋಕ್ಕಿಂತ ನಮ್ಮನ್ನು ಯಾರು ಪ್ರೀತಿಸ್ತಾರಲ್ಲ ಅವರು ನಾಳೆ ಜೀವನದಾಗ ಚಂದ ನಮಗೆ ಬಾಳೆ ಮಾಡೋದು ಅಂತ. ಅದಕ್ಕೆ ನನಗೆ ಏನೋ ಒಂದು ಪಿಕ್ಚರು ಅದು ಇದು ನೋಡಿರ್ತೇನಲ್ಲ, ಸೀರಿಯಲು ಅದೆಲ್ಲ ನೋಡಿ ಇದಾಗಿತ್ತು. ಹಾಗಾಗಿ ಸರಿ ಆಯಿತು, ನನಗೂ ನೀನು ಮದುವೆ ಆಗೋಕೆ ಒಪ್ಪಿಗೆ ಐತಿ. ಅಪ್ಪ ಅವ್ವ ಒಪ್ಕೊಂಡ್ರಂದ್ರೆ ಅಣ್ಣನ ಮದುವೆ ಆಗೋಣ, ನನ್ನ ಮದುವೆನೂ ಡಾಮ್ ಡೂಮ್ ಅಂತ ಮಾಡ್ಬೇಕು ಅನ್ನಕತ್ತಾರ. ಏನು?
ಛೀ ಹೋಗಿಪ್ಪ, ನಂಗೆ ನಾಚಿಕೆ ಬರ್ತೈತೆ.
ಇಷ್ಟೆಲ್ಲ ಮಾಡಿ ವಿಷ ಕುಡ್ದು ಹೋಗಿ ಹಾಸ್ಪಿಟ್ಲಾಗ ಬಿದ್ದು ಇಲ್ಲಿ ಬಂದು ಈಗ ಎದ್ದು ನನ್ನ ಮುಂದೆ ಕುಂತು, ಹಾಂ, ಇಷ್ಟೆಲ್ಲ ಮಾತಾಡುವಾಗ ಈಗ ನಾಚಿಕೆ ಬರ್ತೈತಾ? ನಾಚಿಕೆ ಗೀಚಿಕೆ ಎಲ್ಲ ಊರಿಂದ ಆಚೆಗೆ. ಇನ್ನು ಮುಂದಿದ್ದರು ನಾವಿಬ್ಬರು ಲವರ್ಸ್ ಆ್ಯಂಡ್ ವಿತ್ ಗಂಡ ಹೆಂಡತಿ. ಏನು?
<laughs> ಸರಿ ಆಯ್ತು.
ಒಂಥರ ವಿಚಿತ್ರವಾಗಿ ನಗ್ತೀಯಪ್ಪ ನೀನು. ನಗೋದ್ರಲ್ಲೂ ಏನೋ ಸೇಡಿದೆ ಅನ್ನೋ ಹಂಗೆ.
ಹೋಗಿಪ್ಪ, ನನಗೆ ಯಾಕೆ ಸೇಡು? ಯಾರ ಮೇಲೆ ಸೇಡು ನನಗೆ? ಇಲ್ಲ, ನೀವು ಏನೋ ಅಂದ್ರಲ್ಲ ಕಾಮಿಡಿ, ಅದಕ್ಕೆ ನಂಗೆ ಭಾಳ ಖುಷಿ ಆಯ್ತು, ಅದಕ್ಕೆ ಹಂಗೆ ನಕ್ಕೆ. ನೀವೇನು ಈ ಥರ ಮಾತಾಡತ್ತೀರಪ್ಪ ನೀವು? ಹೋಗಿಪ್ಪ ನೀವು. ಅಲ್ಲ, ನಾನು ನಿನಗೋಸ್ಕರ ವಿಷ ಕುಡಿದ್ನಲ್ಲ, ಅವಾಗ ನನಗದು ವಿಷ ಮೈಗೆಲ್ಲ ಏರಿ ನಾನು ಸತ್ತೋಗ್ಬಿಟ್ಟಿದ್ನಂದ್ರೆ ನೀನು ಏನು ಮಾಡ್ತಿದ್ದೆ?
ನನಗೋಸ್ಕರ ನೀನು ನನ್ನನ್ನು ಪ್ರೀತಿಸಿ ಮದುವೆ ಬೇಡ ಅಂದದಕ್ಕೆ ವಿಷ ಕುಡ್ದೆ ಅಂದಮೇಲೆ ಜೀವನ ಪೂರ್ತಿ ನಿನ್ನ ನೆನಪಲ್ಲೇ ಸಾಯ್ತಿದ್ದೆ.
ನನ್ನ ಮೇಲೆ ಅಷ್ಟ ನಿಂಗೆ ಪ್ರೀತಿ ಐತಿ ಅಲ್ಲ, ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ನೀನು ಯಾಕೆ ಮುಚ್ಚಿಟ್ಟೆ?
ಇನ್ನೇನು ಮಾಡಲಿ, ನನಗೆ ಹಂಗೆ ಅವಾಗೆಲ್ಲ ಇರಲಿಲ್ಲ. ನೀನು ಯಾವಾಗ ವಿಷ ಕುಡ್ದೆಲ್ಲ ಅವಾಗ ನಿನ್ನ ಮೇಲೆ ಪ್ರೀತಿ ಬಂತಂತ ಹೇಳಿದ್ನಲ್ಲ.
ಹಾಗಾದ್ರೆ ಇನ್ನು ಮನೇಲಿ ಒಪ್ಕೊಂಡ್ರೆ ಮದ್ವೆ ಫಿಕ್ಸ್ ಅಂತ ಆಯಿತು.
ಆಯಿತು ಸರಿ, ನಾನು ಸ್ವಲ್ಪ ಕೆಲಸ ಐತೆ ನಂದು, ಹೊರಗೆ ಹೋಗಿ ಬರ್ತೀನಿ. ನೀನು ಇಲ್ಲೇ ರೆಸ್ಟ್ ಮಾಡು. ಹಾಂ, ಅಪ್ಪ ಅಮ್ಮ ಬಂದ ಕೂಡಲೇ ಮಾತಾಡೋಣಂತೆ.
ಆಯ್ತು, ನಾನು ರೆಸ್ಟ್ ಮಾಡ್ತೀನಿ, ನೀನು ಹೋಗು. <laughs> ಅಮ್ಮನಿಗೆ ಫೋನ್ ಹಚ್ತೀನಿ. ಅಮ್ಮ ಅವ್ರ ಮುಂದೆ ಡೈಲಾಗ್ ಹೊಡೆದು ಬೇಡ ಅಂದ್ಬಿಟ್ರೆ ಅವರು ಬೇಡ ಅಂತ ಸುಮ್ಮನೆ ಆಗ್ತಾರೆ. ಮೊದಲು ಅಮ್ಮನಿಗೆ ಫೋನ್ ಮಾಡೋಣ. <laughs> ಹಲೋ, ಹಾಂ ಹೇಳು ಜಾನ್ವಿ. ಅಲ್ಲಮ್ಮ, ಅವ್ರು ಬಂದಾರ ಅಲ್ಲಿ? ಹಾಂ ಬಂದಾರ. ಅದು ನಾನು ಇಷ್ಟು ಬೇಗ ಹೆಂಗೆ ಒಪ್ಕೊಳಕ್ಕಾಗತ್ತೆ? ಅದಕ್ಕೆ ಒಂದಿಟ್ಟು ಓಲ್ಡ್ ಬಿಡ್ತಾ ಇದ್ದೀನಿ. ಅಯ್ಯೋ ನೀನು ಓಳೋ ಗೋಳೋ ಮಮ್ಮಿ, ಸುಮ್ಮನೆ ಒಪ್ಕೊಂಬಿಡು. ನೀನು ಬೇಡ ಅಂದ ತಕ್ಷಣ ಅವ್ರು ಸುಮ್ಮನೆ ಬಂದ್ಬಿಟ್ರೆ ಆಮೇಲೆ ಇಲ್ಲಿ ಸಂಜುನ್ ಮದುವೆ ಆದ್ರೆ ನನ್ನ ಮದುವೆ ಆಗಕ್ಕೆ ಚಾನ್ಸ್ ಸಿಗಲ್ಲ. ಹೇಗೋ ಮದುವೆ ಖರ್ಚಲ್ಲಿ ದಾಟ ಹೋಗ್ಬಿಡುತ್ತೆ, ನೀವೆಲ್ಲ ಖರ್ಚು ಹಾಕೋದು ನಡ್ ತಪ್ಪುತ್ತೆ. ಏನಮ್ಮ ನೀನು ಸೀರೆಗಳಷ್ಟು ತಂದ್ಬಿಟ್ರೆ ಮುಗಿದೋಯ್ತು, ಒಡವೆ ಸೀರೆ ಅಷ್ಟು. ಅದನ್ನ ಮಾತಾಡಿದ್ರಾಯ್ತು. ಈಗ ಏನಿದ್ರು ಏನು ಕೇಳಕ್ ಹೋಗ್ಬೇಡ, ಆಮೇಲೆ ಎಲ್ಲ ಕಿತ್ಕೊಳ್ಳೋದು ಹೆಂಗಂತ ನಂಗೆ ಗೊತ್ತು. ಏನು ಆಯ್ತೆ, ಒಮ್ಗಿಲ್ಲ ಗಸಕನ ಒಪ್ಕೊಂಡ್ರೆ ಅವ್ರ ಅವ್ವ ಅಂದ ಈಕಿದ್ದು ಒಂದೇ ಪ್ಲ್ಯಾನ್ ಅಂತ ಅನ್ಕೊಳ್ಳಲ್ಲ. ಅಲ್ಲ, ಕೇಳ್ಕೊಡ್ದೆ ಒಪ್ಕೊಂಡ್ಲಂದ್ರೆ ಇವ್ರದ್ದು ಏನೋ ಹುಳುಕೈತೆ ಅಂತ ಗೊತ್ತಾಗಲ್ಲನ? ಅದಕ್ಕೆ ನಾನು ಒಪ್ಕೊಳತ್ತಿಲ್ಲ, ಸುಮ್ಮನೆ ಇರುಟ್ಟು. ಅಮ್ಮ ಅದೆಲ್ಲ ಏನು ಗೊತ್ತಿಲ್ಲ, ಆಯ್ತು ಅಂತ ಹೇಳಿ ಅಪ್ಪನ ಒಪ್ಪಿಸಿ ನೀನು ಒಪ್ಪು. ಅಣ್ಣ ಬಂದ? ನಿಮ್ಮ ಅಣ್ಣ ಬಂದೇ ಇಲ್ಲ, ಅವನಲ್ಲೇ ಇದ್ದಾನ ಅಮ್ಮನ ಊರಲ್ಲೇ. ಆಯ್ತು, ನಿಮ್ಮ ಅಪ್ಪನ ಕೇಳ್ತೀನಿ ಫೋನ್ ಹಚ್ಚಿ, ನಿಮ್ಮ ಅಪ್ಪ ಏನಂತ ನೋಡಿ ಅವ್ರಿಗೆ ಹೇಳಿ ಕಳಿಸ್ತೀನಿ ತಗೋ. ಇಲ್ಲ ಬೆಲ್ಲ ಅಂತ ಏನು ಹೇಳೋ ಹಾಗೆ ಇಲ್ಲ, ಓಕೆ ಅಂತಾನೆ ಹೇಳಿ ಕಳಿಸ್ಬೇಕು ಅಷ್ಟೇ. ಆಯ್ತು ಬಿಡಮ್ಮ, ಕಳಿಸಿದ್ದೆ ನಾನು ನಿನ್ನ ಇದೇ ಕೆಲಸಕ್ಕಂತ, ಮತ್ತು ಅದಾಗೆ ನಮ್ಮ ಮನೆ ಹುಡುಕೊಂಬಂದೈತಂದ್ರೆ ನಾ ಬ್ಯಾಡಂತೆ ನೋಡುವಂತೆ, ಸಕ್ಸಸ್ ಆಗುತ್ತೆ. ಆಯ್ತಮ್ಮ, ನಾನು ಸ್ವಲ್ಪ ಮಲ್ಕೋತೀನಿ, ಸುಸ್ತು ನಂಗೆ ಮಾತಾಡಿ ಮಾತಾಡಿ ಯೋಚನೆ ಮಾಡಿ ಮಾಡಿನೇ ಸುಸ್ತು ಈ ತಲೆಗೆ. ಆಯಿತು ಮಕ್ಕು.
ಅಲ್ಲ ಐಶ್ವರ್ಯ, ಇಲ್ಲಿ ಯಾಕೆ ನಾನು ಕರ್ಕೊಂಬಂದೆ? ಅಲ್ಲ, ಬೇಗ ಬಾ ಬೇಗ ಬಾ, ಈ ಲೊಕೇಶನಲ್ಲಿ ಇದ್ದೇನೆ ಅಂತ ಲೊಕೇಶನ್ ಕಳಿಸಿದೆ. ನಾನು ಬಂದು ನೋಡಿದ್ರೆ ಇದು ಯಾರ ಮನೆ ಕರ್ಕೊಂಬಂದಿದ್ಯಾ? ಎಷ್ಟು ಹೊಸದಿದೆ ಮನೆ.
ಅದು ಅಪ್ಪ ನನಗೋಸ್ಕರ ಈ ಮನೆಗೆ ಉಡುಗೊರೆ ಹಾಕಿ ಕೊಡ್ತಾ ಇದ್ದಾರೆ ಮದುವೆಗೆ.
ಏನು ಹೇಳಕತ್ತೀಯ ನೀನು? ನೋಡು, ನನಗೆ ಮನೆ ಗಿನೆ ಏನು ಬೇಡ. ನನಗೆ ನಿನ್ನಷ್ಟು ಮದುವೆ ಮಾಡಿಸ್ಕೊಟ್ರೆ ಸಾಕು. ಈ ಮನೆ ಕೊಟ್ಟನೆ, ಆಸ್ತಿ ಕೊಟ್ಟನೆ, ಅಂತಸ್ತು ಕೊಟ್ಟನೆ, ಇದೆಲ್ಲ ನನಗೆ ಏನೂ ಬೇಕಾಗಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನನಗೇನು ಬೇಡ.
ಅದೆಲ್ಲ ಏನಿಲ್ಲ, ಈ ಮನೇಲೇ ನಾವು ಬಂದಿರೋದು. ಈ ಮನೇಲಿ ನಾನು, ನೀನು, ಅತ್ತೆ, ಮಾವ, ಮಂಜು, ಲಕ್ಷ್ಮಿ, ಲಕ್ಷ್ಮಿನೂ ಬಂದು ಹೋಗಿ ಮಾಡಲಿ. ಎಲ್ಲರಿಗೂ ಸಪ್ರೇಟಾಗಿ ರೂಮ್ ಇರುವಂಥದ್ದೇ ನೋಡಿ ತೊಗೊಂಡಿದ್ದಾನೆಪ್ಪ. ತುಂಬ ಚೆನ್ನಾಗಿದೆ ಮನೆ, ನನಗಂತೂ ಇಷ್ಟ ಆಯಿತು. ಆ ಮನೇನ ಮಾರಿ ಬಂದಿರೋ ದುಡ್ಡನ್ನ ಅಪ್ಪನ ಕೊಟ್ಟರೆ ಮುಗಿದೋಯ್ತು. ಇದು ಮನೆ ನಿಮ್ಮ ಹೆಸರಲ್ಲೇ ಆಗುತ್ತೆ.
ಬೇಡ, ನನಗೆ ನಮ್ಮ ಮನೆ ಇದ್ದದ್ದು ಮಾರೋದು ಬೇಡ. ಅದನ್ನು ಬಂದು ನಿಮ್ಮ ಅಪ್ಪಂಗೆ ಕೊಟ್ಟು ನಾಳೆ ಇದನ್ನು ನನ್ನ ಮಗಳಿಗೆ ನಾನೇ ಕೊಡಿಸಿದ್ದು ಅಂತಂದು ನನ್ನ ತಂದೆ ತಾಯಿ ಆಸ್ತಿ ಇಲ್ದಂಗೆ ಆಗೋದು ಬೇಡ.
ನೀನು ಸ್ವಾಭಿಮಾನಿ ಇದೆಯಲ್ಲ, ಅದಕ್ಕೆ ಹೇಳಿದ್ದು. ನೀನು ಅಲ್ಲಿ ಮನೆ ಮಾರಿರೋದನ್ನು ದುಡ್ಡು ತಂದು ಅಪ್ಪನ ಕೊಟ್ಬಿಟ್ರೆ ಈ ಮನೆಯೆಲ್ಲ ನಿಮ್ಮಪ್ಪ ಅಮ್ಮನ ಹೆಸರಲ್ಲೇ ಆಗುತ್ತೆ. ನಮ್ಮ ಹೆಸರಲ್ಲೂ ಬೇಡ, ಅವ್ರ ಹೆಸರಲ್ಲೇ ಆಗುತ್ತೆ. ಆಯ್ತಲ್ಲ, ಅಪ್ಪಂಗೆ ದುಡ್ಡು ಕೊಟ್ಟಂಗೂ ಆಗುತ್ತಾ, ಈ ಮನೆ ತೊಗೊಂಡಂಗೂ ಆಗುತ್ತಾ. ಏನಂತೀಯ?
ಹೌದು, ನೀನು ಹೇಳೋದು ಒಂದು ಲೆಕ್ಕಕ್ಕೆ ಸರಿನೇ ಐತೆ. ಆದ್ರೆ ಹೆಂಗಿದು?
ಅಲ್ಲ, ಮಾವನ ಅತ್ತೆನ ಒಪ್ಸೋ ಜವಾಬ್ದಾರಿ ನಂದು.
ಆತು, ನೀನೇನೋ ಜವಾಬ್ದಾರಿ ತಗೋತೀಯಾ, ಆತು ಸರಿ. ಆದ್ರೆ ಅಮ್ಮ ಒಪ್ಕೋಬೇಕಲ್ಲ. ಕಂಡೋರ ಆಸ್ತಿ, ಕಂಡೋರ ಹಣ, ಕಂಡೋರ್ ದುಡ್ಡು ನನಗೇನು ಬೇಡಪ್ಪ ಅಂತಾಳೆ ನಮ್ಮವ್ವ. ಅಂಥದ್ರಾಗ ಇದನ್ನು ಒಪ್ಕೋಬೇಕಲ್ಲ. ಆಮೇಲೆ ಐಶ್ವರ್ಯ, ನಿಂಗೆ ಇನ್ನೂ ಒಂದು ವಿಷಯ ಹೇಳ್ಬೇಕು ನಾನು.
ಏನು?
ಅದೇ ನಮ್ಮ ಮನೇಲಿ ಇದ್ದಾಳಲ್ಲ ನಮ್ಮ ಅತ್ತೆ ಮಗಳು ಜಾನ್ವಿ, ಅವಳೊಂದು ದೊಡ್ಡ ಗನಂದಾರಿ ಕೆಲಸನ ಮಾಡಿಬಿಟ್ಟಿದ ಮನೇಲಿ.
ಅವಳ ಏನು ಮಾಡಿದ್ಲು?
ನಮ್ಮ ಮಂಜು ನೆನ್ನೆ ಇಷ್ಟಪಡ್ತಾ ಇದ್ದಾಳಂತೆ. ಅದಕ್ಕೆ ಮಂಜು ಮಾಮನ ನಂಗೆ ಮದುವೆ ಮಾಡಿಕೊಡಿ ಅಂತ ಕೇಳಿದಾಳೆ. ನಮ್ಮ ಅವ್ವ ಆಗೋದಿಲ್ಲ ಅಂತಂದದಕ್ಕೆ ಹೋಗಿ ಹೇಳ್ದೆ ಕೇಳ್ದೆ ವಿಷ ಕುಡಿದು ಬಿಟ್ಟಾಳೆ. ಏನು ಮಾಡ್ತೀಯ?
ಅಯ್ಯೋ ಶಿವನೇ, ಆಮೇಲೆ ಏನಾಯ್ತ್ರಿ?
ಆಮೇಲೆ ಇನ್ನೇನಾಗುತ್ತೆ, ಇನ್ನೇನು ಮಾಡೋದು? ಅದಕ್ಕೆ ಸುಮ್ಮನೆ ವಿಷ ಕುಡಿದ್ಮೇಲೆ ಅದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ, ತೋರಿಸಿದ್ವಿ, ಎಲ್ಲ ಆರಾಮಾದ್ಲು. ಏನೂ ನಿಶ್ಚಿಂತಿಲ್ಲ, ಏನೂ ಆಗಲಿಲ್ಲಲ್ಲ, ಆರಾಮಾದ್ಲಲ್ಲ, ಅದೊಂದೇ ಖುಷಿ. ಆರಾಮಾದಮೇಲೆ ಅವಳ ಮನೆಗೆ ಹಾಕಿ ಅಪ್ಪ ಅಮ್ಮ ಮತ್ತು ಅವ್ರ ಮನೆಗೆ ಹೋಗಿದ್ದಾರೆ ಮಾತಾಡೋಕೆ. ಇದೇನೋ ಅಂದ್ರೆ ನಮ್ಮ ಮದುವೆಲೇ ಅವ್ರ ಮದುವೆ ಮಾಡಿಬಿಡವ್ರಂತೆ.
ಹೌದಾ, ಸರಿ ಆಯ್ತು ಬಿಡು, ಮಾಡಲಿ. ಏನಾಯ್ತೀಗ?
ಅದಕ್ಕೆ ಹೇಳಾಕತ್ತಿರೋದು, ಈ ಮನೆ ಬೇಕಾರೆ ನಿನಗೆ ನಿಮ್ಮಪ್ಪ ಯಾವಾಗಾದರೂ ಕೊಡಲಿ, ಆದರೆ ಈಗ ಕೊಟ್ಟ ಮೇಲೆ ನಾಳೆ ಅವರು ಇಲ್ಲಿ ಬಂದಿದ್ದು, ನಾಳೆ ಅದು ಈ ಮನೆ ನನಗೂ ಪಾಲು ಬೇಕು ಅಂತ ಆಕಿನೂ ಅಂದು, ನೀನು ಆಕೆ ಜೊತೆ ಜಗಳ ಮಾಡಿ ಇದೆಲ್ಲ ಯಾಕೆ ಬೇಕು? ಹ್ಞೂ, ಅದನ್ನು ಹೇಳತ್ತಿರೋದು. ನಾವು ಇದ್ದ ಮನೇಲೇ ಚೆಂದಾಗೆ ಇರೋಣ, ಚಂದ ನಮಗೆ ಜೀವನ ಮಾಡೋಣ. ಏನಂತೀಯ?
ಹಂಗಂತೀಯ? ನಾನು ಒಂಚೂರು ಅಪ್ಪನ ಹತ್ರ ಮಾತಾಡ್ತೀನಿ, ನೋಡೋಣ ಅಪ್ಪ ಏನಂತಾನ. ಅಪ್ಪ ನಂಗೆ ಇದನ್ನ ಆಸ್ತಿ ನನಗೆ ಮಗಳಿಗೂ ಖುಷಿಗೋಸ್ಕರ ಈ ಮನೆ ಇರಲಿ, ನೀನು ದೊಡ್ಡ ಮನೇಲಿ ಬೆಳೆದಿದ್ಯಾ, ನಿಂಗೆ ಇದೇ ಮನೆ ಹೊಂದುತ್ತಾ, ನಿಮ್ಗೆ ಎಲ್ಲ ಗ್ಯಾಸು ಅದು ಎಲ್ಲ ಅಡ್ಜಸ್ಟ್ ಆಗುತ್ತಾ, ಒಲಿ ಮೇಲೆ ಬರಬರ ಆಗೋದಿಲ್ಲ, ಹಾಗಾಗಿ ನಿಂಗೆ ಈ ಮನೆ ಕೊಡ್ತೇನಮ್ಮ ಉಡುಗೊರೆಯಾಗಿ ಅಂತಂದ್ರ. ನನ್ನಪ್ಪ ಕೊಡ್ತಾ ಇದ್ದಾರಲ್ಲ, ನನ್ನ ಬಿಟ್ಟರೆ ಅವ್ರ ಆಸ್ತಿ ಎಲ್ಲ ಯಾರಿಗೋಗುತ್ತೆ? ನನಗೇನೆ ಬರೋದು ಅವ್ರು ಇಲ್ಲದ ಕಾಲಕ್ಕೆ. ಅದಕ್ಕೆ ಸರಿ ಆಯ್ತಪ್ಪ ಕೊಡು, ನಾನು ಇದ್ದಷ್ಟು ದಿನ ಖುಷಿಯಾಗಿ ಇಲ್ಲಿ ಅಲ್ಲಿದ್ನಾ, ಈಗ ಇಲ್ಲಿ ಬಂದಮೇಲೆ ಖುಷಿಯಾಗಿರಲಿ ಅನ್ನೋದು ಅಪ್ಪನ ಆಸೆ. ಹಾಗಾಗಿ ನಾನು ಯಾಕೆ ಅವ್ರ ಆಸೆಗೆ ನಿರಾಸೆ ಮಾಡಲಿ, ಅವ್ರು ಒಪ್ಕೊಂಡಿರೋದೇ ಹೆಚ್ಚಿಂದಂತೇಳಿ ಆಯ್ತಪ್ಪ ಅಂದೆ. ಸರಿ ಅಂತ ಅವರು ಈ ಮನೆ ನನಗೊಂದು ಥರನೇ ಇದೆ, ನಂಗೆ ಇಷ್ಟ ಆಗೋ ಥರನೇ ಇದೆ, ಅದಕ್ಕೆ ಇದನ್ನು ಮೊದಲು ಅಪ್ಪ ಕೊಂಡ್ಕೊಂಡೇ ಬಿಟ್ಟರು. ಈಗ ಅದೇ ನನ್ನ ಹೆಸರಲ್ಲೇ ಇದೆ, ಎಲ್ಲ ನನ್ನ ಹೆಸರಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ. ಸೊ ನೀವು ಹ್ಞೂ ಅಂತಂದರೆ ಮಾವನ ಹೆಸರಲ್ಲಿ ರಿಜಿಸ್ಟರ್ ಮಾಡಿಕೊಡ್ತಾರೆ.
ನಿನ್ನ ಹೆಸರಲ್ಲಿ ಐತಂದ್ರೆ ಇರಲಿ, ಬೇಡ ಅನ್ನಂಗಿಲ್ಲ. ಆದರೆ ಇರಲಿ, ಆದರೆ ಈಗ ಬೇಡ. ನಾಳೆ ಹೆಂಗೆ ಪರಿಸ್ಥಿತಿ ಬರ್ತದೋ, ಏನು ಸಿಚುವೇಶನ್ ಐತೋ ನೋಡ್ಕೋಬೇಕಲ್ಲ. ಅದ್ರಲ್ಲಿ ಬೇರೆ ನಮ್ಮ ರೀನಾವತ್ತೆ ಭಾಳ ಕೆಟ್ಟು. ಅದಕ್ಕೆ ನಾಳೆ ಎಲ್ಲ ನಂದೇ ನಂದೇ ಅಂತ ಬಂದರೆ ನಿನಗೂ ತೊಂದರೆ ಆಗುತ್ತಲ್ಲ. ಈಗ ಇದ್ದಿದ್ದನ್ನ ಇಲ್ಲೇ ಸುಮ್ಮನೆ ಹ್ಞೂ ಅಂತ ಉಡುಗೊರೆ ಕೊಡ್ತಾರಲ್ಲ, ಆಯಿತು ಇಟ್ಕೊಳ್ಳೋಣ, ನೋಡೋಣ. ಆಕೆ ನಮ್ಮ ಅಪ್ಪ ಅಮ್ಮನ ನೀನು ಅವರು ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋದರೆ ಹಂಗೆ. ಇಲ್ಲ ಆಕೆ ಏನಾದರೂ ಹೊಂದಾಣಿಕೆ ಮಾಡಲಿಲ್ಲ ಅಂದರೆ ಅಪ್ಪ ಅಮ್ಮನ ಕರ್ಕೊಂಡು ನಮ್ಗೆ ಈ ಮನೆಗೆ ಬರೋಕ್ಕೂ ಹಾದಿ ಆಗುತ್ತೆ. ಏನಂತೀಯ?
ಆಯಿತು ಸಂಜು, ನೀನು ಹೇಳೋದು ಕರೆಕ್ಟಾಗೇ ಇದೆ. ಮೊದಲು ಅವ್ರನ್ನೂ ವಿಚಾರಣೆ ಮಾಡಿ ನೋಡೋಣ, ಅವ್ರನ್ನೂ ಹೆಂಗದಾರಂತ ನಾವು ತಿಳ್ಕೊಬೇಕಲ್ವ. ಒಮ್ಗಿಲಿ ದುಡ್ಕೋದು ಬೇಡ. ಸರಿ, ನೀನು ಹೇಳಿದ್ದು ಕರೆಕ್ಟಾಗೇ ಐತಿ. ಹ್ಞೂ. ಹಾಯ್, ನಾನು ನಿಮ್ಮ ಪ್ರೀತಿಯ ಐಶ್ವರ್ಯ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡೆ. ನೀನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫುಲ್ಲು ಫೀವರು, ಮಳೇಲಿ ನೆನೆದು ಥಂಡಿ ಜ್ವರ ಬಂದುಬಿಟ್ಟಿತ್ತು. ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಷ್ಟು ಮಾಡಬೇಕಂತ ಪ್ರಯತ್ನ ಪಟ್ಟೆ. ದನಿನೇ ಕಟ್ಕೊಂಡೈತೆ, ನೆಗಡಿ, ತಲೆನೋವು, ತಲೆ ಭಾರ ಆಗಿಬಿಟ್ಟೈತಿ. ಹಾಗಾಗಿ 2 ದಿನ ಆಯಿತು ನನಗೆ ಹಾಸಿಗೆ ಬಿಟ್ಟು ಏಳಕ್ಕೆ, ಅಷ್ಟು ಜ್ವರ ಬರಾಕತ್ತವ. ಅದಕ್ಕಾಗಿ ನಾನು ವೀಡಿಯೋನೇ ಮಾಡಿಲ್ಲ, ಯಾವುದೂ ಮಾಡಿಲ್ಲ, ಸೀರೆ ವೀಡಿಯೋನೂ ಮಾಡಿಲ್ಲ, ಯಾವುದೂ ಮಾಡಿಲ್ಲ, ಯಾರಿಗೂ ಕಾಲು ಮಾಡಿಲ್ಲ, ರೆಸ್ಪಾನ್ಸು ಮಾಡಲಿಲ್ಲ ನಾನು. ಹಾಗಾಗಿ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬಂದು ರೆಸ್ಟ್ ಮಾಡಿದ್ದೆ. ಇವತ್ತು ಸ್ವಲ್ಪ ಆರಾಮಾದಮೇಲೆ ಒಂದು ವೀಡಿಯೋ ಹಾಕಿದ್ರಾಯ್ತು, ನನ್ನ ವೀಕ್ಷಕರು ಕಾಯ್ತಿರ್ತಾರಂತ ಹಾಕಿದ್ದೀನಿ. ಯಾರಿಗಾದ್ರೂ ಸೀರೆ ಬೇಕಂತಂದ್ರೆ ನಾನು ಹೇಳಿದ್ನಲ್ಲ ಆಫರು, 1450 ರೂಪಾಯಿಗೆ ಒಂದು ಸೀರೆ. ನಾನು ನೀವು ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರ, 1450 ರೂಪಾಯಿಗೆ ಎರಡು ಸೀರೆ ಕೊಟ್ಟು ಒಂದು ಫ್ರೀ ಕೊಡ್ತಾ ಇದ್ದೀರಂತ. ಇಲ್ಲ, 1450 ರೂಪಾಯಿಗೆ ಒಂದು ಸೀರೆ ಅಂಥದ್ದು ನೀವು ಎರಡು ತೊಗೋಬೇಕು. ಅಂದರೆ 2800 ಅಂದರೆ 1450, 1450, 2900 ರೂಪಾಯಿ ಆಕತೆ. ಎರಡು ಸೀರೆ ತೊಗೊಂಡ್ರೆ 700 ರೂಪಾಯಿ ಗೋಲ್ಡನ್ ಸಾಡಿ ನಿಮಗೆ ಫ್ರೀಯಾಗಿ ಸಿಗ್ತಾಯಿದೆ. 700 ರೂಪಾಯಿದು ಗೋಲ್ಡನ್ ಸಾಡಿ ನಿಮಗೆ ಫ್ರೀಯಾಗಿ ಕೊಡ್ತಾಯಿದ್ದೀವಿ ಅಷ್ಟೇ ಆಫರು. ಕನ್ಫ್ಯೂಸ್ ಮಾಡ್ಕೋತಾ ಇದ್ದಾರೆ, 1400 ರೂಪಾಯಿ ಕೊಟ್ಟು ಒಂದು ಸೀರೆ ತೊಗೊಂಡ್ರೆ ನಮಗೊಂದು ಫ್ರೀ ಕೊಡ್ತೀರಾ ಅಂತ. ಇಲ್ಲ, ನಾನು ಆಫರ್ ಇಡ್ತಾಯಿದ್ದೀನಿ ದಸರಾ ಹಬ್ಬಕ್ಕೆ. ನೋಡಿ, ಕ್ಲಿಯರಾಗಿ ಕೇಳಿಸ್ಕೊಂಬಿಡಿ. ನಿಮ್ಗೆ ಸೀರೆ ವಿಡಿಯೋ ಹಾಕುವಾಗ ಫೋಟೋ ಹಾಕ್ತೀನಲ್ಲ, ಆವಾಗ ನಿಮ್ಗೆ ಅದನ್ನು ಕ್ಲಿಯರಾಗಿ ಇದನ್ನು ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಇದೇ ಸೀರೆ ನಾನು ಹೇಳಿದ್ದು ಸೆಮಿ ಮೈಸೂರು ಸಿಲ್ಕ್ ಒಳಗೆ. ಈ ಥರ ಬಾರ್ಡರ್ ನೋಡ್ರಿ ಎಷ್ಟು ಸೂಪರ್ ಆಗೈತೆ. ಸಖತ್ತಾಗಿರೋ ಸಾಡಿಗಳು ಅದಾವೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ. ಕಲರ್ ಕಾಂಬಿನೇಷನ್ ಅಂತೂ ಅಷ್ಟೊಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಇದ್ರದ್ದು ಒಂದು ಸೀರೆ ಬೆಲೆ ನಿಮಗೆ, ಒಂದು ಸೀರೆ ರೇಟು 1450 ರುಪೀಸ್, ಅಂದರೆ 1450 ರೂಪಾಯಿ ಆಗುತ್ತೆ. ಈ ಥರ ಸೀರೆ ನೀವು ಎರಡು ತೊಗೋಬೇಕು. ಅಂದರೆ 1450, 1450 ಅಂದರೆ 2900 ರೂಪಾಯಿ ಕೊಟ್ಟು ಎರಡು ಸೀರೆ ತೊಗೊಂಡ್ರೆ ನಿಮಗೆ 700 ರೂಪಾಯಿ ಗೋಲ್ಡ್ ಲೇಸ್ ಇರುವಂಥ ಸೀರೆ ಆಫರ್ ಫ್ರೀಯಲ್ಲಿ ಸಿಗ್ತಾಯಿದೆ. ಯಾರೆಲ್ಲ ಇದನ್ನು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದಸರಾ ಹಬ್ಬಕ್ಕೆ ಸೂಪರಾಗಿರೋ ಸೀರೆನ ಇಟ್ಟಿದ್ದೀನಿ, ಆಫರು ಇಟ್ಟಿದ್ದೀನಿ. ಯಾರಿಗೆಲ್ಲ ಬೇಕಂತಾರಲ್ಲ ಸ್ಕ್ರೀನ್ ಮೇಲೆ ಕಾಣಕತ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ವೀಡಿಯೋ ಕಾಲ್ ಮಾಡಿ ಯಾವ ಗೋಲ್ಡನ್ ಸಾಡಿ ಅಂತ ನೋಡ್ಬೋದು. ನೀವು ವೀಡಿಯೋ ಕಾಲ್ ಮಾಡಿದ ಮೇಲೆ ನಿಮಗೆ ಗೋಲ್ಡನ್ ಸಾಡಿ ತೋರಿಸ್ತೇನೆ ನಾನು. ಆಫರಲ್ಲಿರೋ ಸೀರೆ ಅದನ್ನು ನಾನು ಸಸ್ಪೆನ್ಸ್ ಒಳಗೆ ಇಟ್ಟಿದ್ದೀನಿ ಯಾವುದು ಅಂಥೇಳಿ. ಬೇಗ ನೀವು ಇದ್ರೊಳಗೆ ಎರಡು ಸೀರೆ ಯಾವುದಾದ್ರೂ ತೊಗೊಂಡ್ರು 1450 ರೂಪಾಯಿಗೆ ಒಂದು ಸೀರೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ.